ಮಟ್ಟ ಇಲ್ಲಿ RTO office ಸುಧಾರಣೆ ಆಗಂಗಿಲ್ಲ. ದಂಡದ ಸರ್, ದಂಡದ ರೊಕ್ಕ ಯಾವ್ದಕ್ಕ ಗೌರ್ಮೆಂಟಿಗೆ ಬರೋ ಹಣ ಇಲ್ಲ, ಅದಕ್ಕಿಂತ 3 ಪಟ್ಟು ದುಡಿಮೆ ಇದೆ ಇಲ್ಲಿ. ಹಂಗಾಗಿ ಇಲ್ಲಿ ಆಫೀಸರ್ ಬಂದ್ರೆ ಯಾರು ಹೋಗಕ್ ರೆಡಿ ಇಲ್ಲ. ಯಾಕಂದ್ರೆ ಇಲ್ಲಿ ಆದಾಯ ಭಾಳ ಇದೆ, ಕಿರಿಕಿರಿ ಇಲ್ಲ.
ಇವ್ರದ್ದು ಏನು ಕೆಲಸ ಇಲ್ಲ ರೀ ಇವ್ರದ್ದು ಎಲ್ಲ. ಈಗ ಕಾರ್ ಶೋರೂಮ್ ಆಗಲಿ, ಟಿಪ್ಪರ್ ಆಗಲಿ, JCB ಆಗಲಿ, ಬೈಕ್ ಆಗಲಿ, ಬೈಕ್ ಆಗಲಿ, ಏನ್ರಿ ಯಾವುದೇ ಒಂದು ಇರಲಿ.
ಸರ್, ನಮ್ಮ ಹುಡುಗಂದು ಇಲ್ಲೇ ಒಬ್ಬ ಬೆಂಚ್ ಗಾಡಿ ತಗೊಂಡಿದ್ದಾನೆ, ಇಲ್ಲೇ ಬೆಂಚ್ ಶೋರೂಮ್ ತಂದಿದ್ದಾನೆ. ಕೇಳಿದ ಗಾಡಿ ಹೊಸ ಗಾಡಿ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದಾರೆ, ಎಲ್ಲ ಓಕೆ ಇದೆ, ಮಾಡಕ್ ಬರಂಗಿಲ್ಲ ಅಂತ ಹೇಳಿದಾರೆ. ಶೋರೂಮ್ ಬಂದು 50,000 ರೂಪಾಯಿ ಕೇಳಿದಾನೆ. ಅವ್ರು 50,000 ನಾನೇ ಕೊಡ್ಬೇಕು, ನಾನು ಕೊಡಂಗಿಲ್ಲ ಅಂದ್ರೆ 25,000 ಕೊಡ್ತಾರೆ, ಮಾಡಲ್ಲ ಅರ್ಧ ಗದ ನಾವು ಅಂದ್ರೆ ಸುಮ್ಮ ಮಾಡಿಕೊಟ್ಟಿದ್ದಾರೆ. ಮತ್ತೆ ಇದಕ್ಕೆ ರೂಲ್ಸ್, ಇವ್ರು ಯಾಕೆ ರೂಲ್ಸ್ ಇದೆ ಇದು? ಹಾಂ ಹಾಂ, ಒಂದು ಕಾರ್ಡ್ ಕೊಟ್ಟಿರ್ತೀನಿ, RC card, ನನ್ನ ಹೆಸರು ಮ್ಯಾಗ ಓನ್, ನನ್ನ ಹೆಸರು ಮ್ಯಾಗ ವೆಹಿಕಲ್ ಕಾರ್ಡ್ ಇದೆ.
ಕರ್ನಾಟಕದ ಒಂದೇ ಒಂದು.
ನಾನು RC card ಕೊಟ್ಟರೆ ಡಾಟಾ ಎಂಟ್ರಿ ಆಗತ್ತೆ. ವೆಹಿಕಲ್ ಟ್ರಾನ್ಸ್ಫರ್ ಆಗ್ಬೇಕಂದ್ರೆ ಯಾರ ಹೆಸರು ಮ್ಯಾಗ? ನನ್ನ ಹೆಸರು ಮ್ಯಾಗ, ಬದಲೇ ಹೆಸರು ಮ್ಯಾಗ ಟ್ರಾನ್ಸ್ಫರ್ ಆಗಿರ್ತದೆ. ಲೋಕಾಯುಕ್ತ ಕಂಪ್ಲೇಂಟ್ ಮಾಡಿದ್ರೆ ಅಂತ, ಇಲ್ಲ ಸರ್, ಅವ್ರು ಆಲ್ರೆಡಿ ಅವ್ರು ಚೇಂಜ್ ಮಾಡಿ ಕೊಟ್ಟಿನ ಅಂತ ಕಾರ್ಡ್ ಇವತ್ತಿಗಾದ್ರೆ ಬದಲೇ ಹೆಸರು ಮ್ಯಾಗ ಐತೆ ಕಾರ್ಡ್ ಅದು. ಹಾಂ
ಈ ಹಿಂದೆ ಸಚಿವರು ಆದೇಶ ಹೊರಡಿಸಿದ್ರು ಟ್ರಾನ್ಸ್ಫರ್ ಮಾಡ್ತಂತ, ಅದು ಏನಾಯಿತು?
ಸರ್, ಆದೇಶ ಮಾಡಿ ಅವ್ನ ಪ್ರಭಾವಿ ಜಾಸ್ತಿ ಇದೆ ಸರ್.
ನಿಮಗೆ KDP.
ಅವರು ಪಾಲಿಟಿಕ್ಸ್ ಇನ್ವಾಲ್ವ್ಮೆಂಟ್ ಅದ ಸರ್. ಅವರು ಪಾಲಿಟಿಕ್ಸ್ನಾಗೆ ಪ್ಲಸ್ ಆಫೀಸರ್ ಎರಡು ವರ್ಕ್ ಮಾಡ್ತಿದ್ದಾರೆ ಅವರು. ಈಗೇನ ಭಾಳ ಆದ್ರೆ ನಮಗೆ ಧಮಕಿ ಹಾಕೋದು, ಕೇಸ್ ಮಾಡ್ತೀನಿ ಅಂತ ಹೇಳೋದು.
ನಿಮ್ಮ ಮೇಲೆ ಕೇಸ್ ಆಗಿತ್ತೇನ್ರಿ ಇವ್ರ ಮೇಲೆ?
ಆಫೀಸ್ ಆಗಿದೆ ಹೋರಾಟಕ್ಕೆ ರಿಸಲ್ಟ್ ಏನಾಗಿದೆ?
ಕಿರಿಕಿರಿ ಹೋರಾಟ ಮಾಡಿ.
ರಿಸಲ್ಟ್ ಏನಾಗಿದೆ?
ಏನಾಗೈತೆ?
ರಿಸಲ್ಟ್ ಏನಾಗಿದೆ? ಕೇಸ್ ಎಲ್ಲ ಭಾಳ ಮಂದಿ ಮಾಡ್ತಾರ, ನಾವು 10 ಕೇಸ್ ಮಾಡ್ತೀವಿ, ರಿಸಲ್ಟ್ ಅಲ್ಲಿ ಕೋರ್ಟ್ನಲ್ಲಿ ನಿಂದಿರ್ಬೇಕಲ್ಲ. ಸುಳ್ಳು ಕೇಸ್ 108 ಮಂದಿ ಮಾಡ್ತಾರ, ಹೋರಾಟ ಮಾಡೋರು 3 ಮಂದಿ ಮೇಲೆ ಕೇಸ್ ಮಾಡ್ತಾರ ಅಂದ್ರೆ ಕೇಸ್ ಸಹಜ. ನಾವು ಕೊಟ್ಟರೆ ತಗೊಂತಾರೆ, ಅವ್ರು ಕೊಟ್ಟರೆ ತಗೊಂತಾರೆ, ಕೇಸ್ಗೇನಿಲ್ಲ. ರಿಸಲ್ಟ್ ಏನಾಗಿದೆ? ಕೋರ್ಟ್ನಲ್ಲಿ ನಿಂದಿರ್ಬೇಕಾ? ಕೇಸ್ ಏನಂದ್ರೆ ಹತ್ತಿಕ್ಬೇಕು, ಇಲ್ಲಿ ಆಫೀಸಿಗೆ ಬರಬಾರ್ದು, ನಮ್ಮ ಆದಾಯ ಕಡಿಮೆ ಆಗಬಾರ್ದು ಮಾಡೋದು.
ಬೆದರಿಕೆ ಹಾಕೋದು.
ಅಲ್ಲಿ ಇವ್ರು ಅಲ್ಲಿ ಆಫೀಸಿಗೆ ಬಂದ್ರೆ ಮತ್ತೆ ಕೇಸ್ ಮಾಡೋದು ಆಫೀಸ್ನಾಗ. ಈಗ ಬೇಲ್ ಕೊಡಲ್ಲಿ ಹೇಳ್ತಾರೆ, ನೀವು ಆಫೀಸ್ಗೆ ಹೋಗ್ಬಾರ್ದು, ಅಲ್ಲಿ ಕಿರಿಕಿರಿ ಮಾಡ್ಬಾರ್ದು ಅಂತ ಕೊಡ್ತಾರೆ. ಇವ್ರು ಮುಂದೆ ಅನುಕೂಲ ಆಕೈತೆ ಅವ್ರಿಗೆ ಅಲ್ಲಿಂದ.
ಕೃಷ್ಣರೆಡ್ಡಿ ಅವರು ನಮ್ಮಲ್ಲೇ ಕೆಲಸ ಮಾಡ್ತಿದ್ರು CCTV ಕೆಲಸ ಮಾಡ್ತಿದ್ರು.
ಹಾಂ ಆಯ್ತು, ತೋರ್ಸ್ರಿ, ಕೆಲಸ ಮಾಡ್ತಿದ್ರ ಅಂತ ತೋರ್ಸ್ರಿ. ಏನ್ ಜಾಬ್ ಕೊಟ್ಟಿದ್ರ, ಏನ್ ಕಾರ್ಡ್ ಕೊಟ್ಟಿದ್ರ, ಏನೋ CCTV ಕೊಟ್ಟಿದ್ರ, ಏನ್ ಕೊಟ್ರಿ ಕೊಡ್ರಿ ಸರ್. ಅಪರಾಧ ಹೇಳೋದ್ ಬಗ್ಗೆ ಸಾಬೀತ್ ಮಾಡ್ರಿ. ಗೌರ್ಮೆಂಟ್ ಆಫೀಸರ್ ಅವರು ಬರ್ದ್ ಕೊಡ್ರಿ, ಕಂಪ್ಲೇಂಟ್ ಕೊಡ್ರಿ, ಇಲ್ಲಿ ಆ ಜಾಬ್ ಮಾಡ್ತಿದ್ರ ಆಟ ಆಡ್ತಾರ ಅಂತ ಕೊಡ್ರಿ. ಅದ್ರ ಮೇಲೆ ನಾವು ಅವ್ರ ಮ್ಯಾಗ ಕೇಸ್ ಮಾಡ್ತೀವಿ, ನಾವು ಮಾಡ್ತೀವಿ. ಇಲ್ಲಿ ಎಲ್ಲಿ ಪ್ರೂಫ್ ಮಾಡಲಿ, ಯಾವುದೇ ಒಂದು ಅಪರಾಧಿ ಅಂತ ಸಾಬೀತ್ ಮಾಡ್ಬೇಕು ಅವರು, ನಾವಲ್ಲ. ಈಗ ಓಪನ್ ಆಗಿ ಹೇಳ್ತಾ ಇದ್ದೀವಿ ನೋಡಿ, ಗೇಟ್ ಯಾಕೆ ಬಂದ್ ಮಾಡಿದಾರಪ್ಪ, ಏನ್ ಪ್ರಾಬ್ಲಮ್ ಇದೆ ಗೇಟ್ ಬಂದ್ ಮಾಡಕ? ಸೀನಿಯರ್ ಸಿಟಿಸನ್ ಹೆಂಗ್ ಹೋಗ್ಬೇಕು, ವಯಸ್ಸಾದ್ರೆ ಹೆಂಗ್ ಹೋಗ್ಬೇಕು, ಅಂಗ್ಲಿಗೆ ಹೆಂಗ್ ಹೋಗ್ಬೇಕು, ಇವ್ರು ಹೇಳ್ದಂಗೆ ಆಯ್ತು. ಇದು ಪಬ್ಲಿಕ್ ರೋಡ್, ಇದು 150 ಗಾಡಿ ನಿಂದಿರ್ತಾವ, ಯಾಕೆ ಇಲ್ಲಿ ನಿಂದಿರ್ತಾವ? ಒಳಗಡೆ ಕುತ್ಕೋರಿ, ಗಾಡಿ ಗೌರ್ಮೆಂಟ್ ಕಾಂಪೌಂಡ್ ಇದೆ, ಸುತ್ತಾರ ಗಾಡಿ ಕಾಲಿ ಒಳಗೆ ಕುತ್ಕೋರಿಲ್ಲ, ಹೊರಗೆ ರೋಡಿ ಮ್ಯಾಗ ನಿಲ್ಲಿಸ್ತೀರಿ. ಹಾಂ, ಅವ್ರಿಗೆ ಉದ್ದೇಶ ಒಳಗೆ ಆಫೀಸ್ ತಮ್ಮ ಮನೆ ಇದ್ದಂಗೆ ಆಗ್ಬಿಟ್ಟಿದೆ, ಪಬ್ಲಿಕ್ಗೆ ಒಳಗೆ ಕೊಡ್ತಾ ಇಲ್ಲ ಅವರು. ಇದು ನಮ್ಮ ಸಾರ್ವಜನಿಕರಂದ್ರೆ ಇದು DC office ಇದೆ, ಎಲ್ಲರ ಗೇಟ್ ಬಂದ್ ಮಾಡಿ ನೋಡಿರ, DC ಆಫೀಸ್ನಾಗ ಎಲ್ಲ ಪಬ್ಲಿಕ್ ಓಪನ್ ಇದೆ. ಮತ್ತೆ ಇವ್ರು ಯಾಕೆ ಬಂದ್ ಮಾಡ್ತಾರೆ? ಗೇಟ್ ಯಾಕೆ ಬಂದ್ ಮಾಡ್ತಾರೆ ಅವರು? ಆ ಗೇಟ್ ಬಂದ್ ಮಾಡಿದ ಈ ಕಡೆ ಇದೇ ಗೇಟ್ ಬಂದ್ ಮಾಡ್ತಾರೆ ಅವ್ರದ್ದು. ಇದು ಪಬ್ಲಿಕ್ ಆಫೀಸ್ ಏನ ಇವ್ರ ಮನೆ ಆಫೀಸ್ ಇದು? ಕೇಳೋರು ಯಾರಿಲ್ಲ, ಇದಕ್ಕೆ ಹಕ್ಕಿಲ್ಲ. ಈಗ ಕೇಳಿದ್ರೆ ಬರೀ ಹತ್ತಿಕ್ಕದು ಅಷ್ಟೇ ಗೊತ್ತು, ಪಬ್ಲಿಕ್ ಹತ್ತಿಕ್ಕದು ಗೊತ್ತು, ಕೇಸ್ ಮಾಡೋದು ಗೊತ್ತು. ಆಯ್ತು, ನಾಳೆ ಇವತ್ತು 50 ಮಂದಿ ಬಂದು 200 ಮಂದಿ ಬಂದು ಕುಂದಿರ್ತಾರೆ, ಅವಾಗ ಏನು ಮಾಡ್ತೀರಿ? 200 ಮಂದಿ ಮೇಲೆ ಕೇಸ್ ಮಾಡ್ತೀರಾ? ಒಬ್ಬ ಕರೆಕ್ಟ್ ಆಫೀಸರ್ಗೆ ಉಳ್ಸಾಕ ಇಷ್ಟು ಆಫೀಸರ್ ಓಡಾಡ್ತಾರಲ್ಲ, ಎದಕ್ಕೆ? ಆಯ್ತು, ಅವ್ನಿಗೆ ಏನಾಗಿದೆ, 2 ವರ್ಷ ಆಗೈತೆ, ಟ್ರಾನ್ಸ್ಫರ್ ಮಾಡಿಲ್ಲ, ತಪ್ಪೇನಿದೆ? ಇಲ್ಲೆಲ್ಲ ಬೇರೆ ಕಡೆ ಡ್ಯೂಟಿ ಮಾಡ್ತಾನೆ. ಆಫೀಸರ್ ಡ್ಯೂಟಿ ಮಾಡಕ್ಕೆ ಏನಿದೆ? ಇಲ್ಲೇ ಕುಂದಿರ್ಬೇಕು, ಇಲ್ಲೇ ಮಾಡ್ಬೇಕು, ನಾ ಇಲ್ಲ ಅಂದ್ರೆ ಹಠ ಐತಿ. ಇದು ಏನಿದೆ ನಮ್ಗೆ, ಇದಕ್ಕೆ ಇನ್ಕಮ್ ಜಾಸ್ತಿ ಇದೆ. ಯಾರು ಕೊಡ್ತಾರ ಬಾಯಿಗೆ ಹಾಕಿ ಬಂದ್ಬಿಡ್ತಾರೆ ಹೋಗಿ, ಮುಗಿದೋತಿದೆ. ನಾವು ಇಲ್ಲಿ ಇರ್ತೀವಿ ಅಂತ ತೋರಿಸಿದಾರೆ ಅವರು. ಈಗ ಯಾರು ಗಲಾಟೆ ಮಾಡ್ತಾರೆ ಅವ್ರ ಮೇಲೆ ಕೇಸ್ ಮಾಡ್ಬೇಕಪ್ಪ. ಯಾವ ಥರ ಮಾಡ್ಬೇಕು, ಯಾವ ಥರ ಮಾಡ್ಬೇಕು ಸರ್? ಪಬ್ಲಿಕ್ ಟ್ರಾನ್ಸ್ಪೋರ್ಟರ್ ಸರ್ ನಾವು, ಪಬ್ಲಿಕ್ ಗಾಡಿ ಅದಾವು. 1 ರೂಪಾಯಿ ಕೆಲಸ ಮಾಡ್ಬೇಕಂದ್ರೆ 10 ರೂಪಾಯಿ ಕೆಲಸಕ್ಕೆ 10,000 ರೂಪಾಯಿ ತೊಗೊಂತಾರೆ. ಏನು ಲೆಕ್ಕ ಇವ್ರಿಗೆ? ಆದಾಯ ಏನಿದೆ ಇವ್ರಿಗೆ? ಕೋಟಿ ಅಂಗಡಿ ಆದಾಯ ಇದೆ. ಎಲ್ಲಿ ರೊಕ್ಕ ರೇಟ್ ಹೊಡೆದ್ರೆ ಕೋಟಿ, ಅಯ್ಯೋ 2 ಕೋಟಿ, 3 ಕೋಟಿ ಆಸ್ತಿ ಸಿಗ್ತಾ ಇದೆ. ಯಾಕೆ ಸಿಗ್ತಾ ಇದೆ? ಯಾಕೆ ಮೊದ್ಲಾಗ ಏನು ಮಾಡ್ತಿದ್ದೆ ಅವ್ರು? ಕಳು ಮಾಡೋ ಮುಂದೆ ಹಿಡಿಯಕ್ಕೆ ಏನಾಗಿತ್ತು? ಯಾಕಂದ್ರೆ ಇವ್ರಿಗೆ ಇಂಥ ಪ್ರೋತ್ಸಾಹ ಕೊಡ್ತೀರಿ ಮೊದಲು, ಆಮ್ಯಾಗ ಅವ್ರಿಗೆ ಹಿಡಿತೀರಿ ಹೋಗಿ, ಆಮ್ಯಾಗ ಹೆಸರಿಗೆ ಆಟ ತೋರ್ಸಕ್ಕೆ ಹಿಡಿತೀರಿ ನೀವು. ಯಾಕೆ ತಹಸೀಲ್ ಆಫೀಸ್ನಾಗ ರೇಡ್ ಆಗ್ತಾವೆ, ಇಲ್ಲಿ ಯಾಕೆ ಆಗ್ತಾ ಇಲ್ಲ? ಒಂದು ಕಂಪ್ಲೇಂಟ್ ಕೊಟ್ಟಪ್ಪ ಏನಿದೆ, ಒಂದು 192 ಕಂಪ್ಲೇಂಟ್ ತೊಗೊಂಬಂತಾರ. ಅದು ಕಂಪ್ಲೇಂಟ್ ಬಂದು 3 ವರ್ಷ ಆದ್ಮೇಲೆ ಬರ್ತದೆ ಅದು ಟೇಬಲ್ಗೆ. ಅಲ್ಲಿ ಮಟ್ಟ ಏನಾಗೈತಿ? 3 ವರ್ಷ ಮಟ್ಟ ದುಡ್ಕೊಂಡು ಎಲ್ಲ ಹೋಗಿರ್ತಾರೆ. ನಾವೇನು ಮಾಡ್ದಂಗೆ ಆಗ್ತದೆ? ಇಮಿಡಿಯೇಟ್ ಆಕ್ಷನ್ ಆಗೋದು ಯಾವಾಗ? ಇವ್ರ ಮ್ಯಾಗ ಆಗೋದು ಯಾವಾಗ? ಗುಲ್ಬರ್ಗ ಕಮಿಷನರ್ ಬರ್ತಾರೆ, ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟು ಅವ್ರು ತಮ್ಮ ಪಾಡಿ ತಾವು ತೊಗೊಂಡು ಹೋಗ್ಬಿಡ್ತಾರೆ. ಅಂದ್ರೆ ಏನು ಅರ್ಥ ಅದು? ಅವ್ರಿಗೆ ಅವರೆಲ್ಲ ಡಿಪಾರ್ಟ್ಮೆಂಟ್ ಒಂದಲ್ಲ, ಅವರೆಲ್ಲ ಮಾಡೋದು ಅದಕ್ಕೆ ಶಾಸ್ತ್ರ ಹೇಳಕ್ಕಂತ, ಬದ್ನಿಕಾಯಿ ತಿನ್ನಕಂತ ಹೇಳೋದೆಲ್ಲ ಎಲ್ಲೇ ಹೇಳ್ತಾರೆ, ತಾವು ಮಾಡೋದು.